ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವಿವತ್ತು ಬಂದಿದ್ದೀವಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇದು ನೋಡ್ತಾ ಇರ್ಬೋದು, ಇವಾಗ ತುಂಬಾ ಫೇಮಸ್ ಆಗ್ತಾ ಇದೆ. ಮೊಬೈಲ್ ಓಪನ್ ಮಾಡ್ತಿದ್ದಂಗೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ವಿಗ್ರಹ ಕೂಡ ಬರುತ್ತೆ. ಮತ್ತು ಇನ್ನೊಂದು ದೇವಸ್ಥಾನನೂ ಕೂಡ ಫೇಮಸ್ ಆಗಿದೆ, ಕಾಟೇರಮ್ಮನ ದೇವಸ್ಥಾನ ಕೂಡ. ಇವೆರಡು ದೇವಸ್ಥಾನ ಅಂತೂ ಯಾವಾಗ ನೋಡಿದ್ರು ಮೊಬೈಲ್ ಓಪನ್ ಮಾಡಿದ್ರೆ ಸಾಕು ಬರ್ತಾನೆ ಇರುತ್ತೆ. ಅದಕ್ಕೆ ಇಲ್ಲಿ ತಾಯಿ ಪವಾಡನೂ ಇರ್ಬೋದು ಅಂದ್ಕೊಂಡು ನಾವು ಒಂದ್ಸಲ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. 2 ವರ್ಷದಿಂದ ನಮ್ಮ ಮನೆಯವರು ಒಂದ್ಸಲ ದೇವಸ್ಥಾನಕ್ಕೆ ಬಂದಿದ್ದರು. ಆವಾಗ ಬೇರೆಯವ್ರನ್ನ ಬಾಡಿಗೆಗೆ ಅಂತ ಕರ್ಕೊಬಂದಿದ್ದು. ಆವಾಗ ಇಷ್ಟೊಂದು ಫೇಮಸ್ ಆಗುತ್ತೆ ಅಂತ ಅವರಿಗೂ ಸಹ ಗೊತ್ತಿಲ್ಲ. ಇಲ್ಲಿಗೆ ಬಂದಮೇಲೆ ಇಷ್ಟೊಂದು ಫೇಮಸ್ ಆಯಿತಾ, 2 ವರ್ಷದಿಂದ ಬಂದಾಗ ಏನೊಂದೇನೂ ಇರಲಿಲ್ಲ ಇಲ್ಲಿ. ಇವಾಗ ನೋಡಿದ್ರೆ ಇಷ್ಟೊಂದು ಜನ ಸಾಗರನೇ ನೋಡಿ ಅವರಿಗೆ ಶಾಕ್ ಆಗ್ತಾಯಿತ್ತು. ಅಷ್ಟೊಂದು ಫೇಮಸ್ ಕೂಡ ಆಗಿದೆ. ನೋಡ್ತಾ ಇರ್ಬೋದು ತೆಂಗಿನಕಾಯಿನೆಲ್ಲ ಎಷ್ಟು ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನೋಡಿ ನಮಗೆ ಆಶ್ಚರ್ಯ ಆಗೋಯ್ತು, ಇಷ್ಟೊಂದು ತೆಂಗಿನಕಾಯಿಗಳ ಅಂತ ಅಂದ್ಬಿಟ್ಟು.
ನಮ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿರೋರನ್ನೆಲ್ಲ ಕೇಳಿ ತಿಳ್ಕೊಂಡ್ವಿ. ಏನಾದ್ರು ಕೆಲಸ ಆಗಂಗಿದ್ರೆ ಇಲ್ಲಿ 7 ವಾರ, 5 ವಾರ ಮತ್ತು 3 ವಾರ ಕಟ್ಟಬೇಕು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಆಮೇಲೆ ಇಲ್ಲಿ ಬಸಪ್ಪಂದು ಒಂದು ವಿಗ್ರಹ ಇತ್ತು. ಆ ವಿಗ್ರಹದ ಕೆಳಗಡೆ ಎಲ್ಲರೂ ನೀರು ಇಸ್ಕೊಂತಿದ್ರು. ಏನು ಅಂತ ಅಂತ ಕೇಳಿದಾಗ ಅವರು ಅಮಾವಾಸ್ಯೆ ದಿನ ನೀರು ಹಾಕ್ತಾರೆ, ಯಾರು ಬೇಕಾದ್ರೂ ಹಾಕಿಸ್ಕೋಬೋದು ಅಂತ ಹೇಳ್ತಾಯಿದ್ರು. ಪ್ರತಿ ಅಮಾವಾಸ್ಯೆಲೂ ಹಾಕ್ತಾರಂತೆ ಅವರು. ಅದಾಗ್ತಿದ್ದಂಗೆ ನಾವು ಬಂದಾಗ ತುಂಬ ಲೇಟ್ ಆಗಿತ್ತು, ತುಂಬ ಹೊಟ್ಟೆ ಹಸಿತಿತ್ತು ಅಂತ ಅಂದ್ಬಿಟ್ಟು ಊಟಕ್ಕೆ ಹೋಗೋಣ ಫಸ್ಟು ಅಂತ ಊಟಕ್ಕೆ ಹೋಗ್ತಾಯಿದ್ವಿ. ಯಾವಾಗೂ ಊಟ ಕೊಡ್ತಾನೆ ಇರ್ತಾರಂತೆ. ಮತ್ತು ನಾವು ಊಟ ಮಾಡ್ಕೊಬಿಟ್ಟು ಆಮೇಲೆ ದೇವ್ರ ದರ್ಶನ ಮಾಡೋಕೆ ಹೋಗೋಣ ಅಂತ ಬಂದ್ವಿ.
ಚಾಮುಂಡೇಶ್ವರಿ ವಿಗ್ರಹ
ಕಡೆ ಒಂದು ಗುಹೆ ಥರ ಮಾಡಿದ್ದಾರೆ. ಆ ಗುಹೆನ ಇನ್ನೂ ಕಂಪ್ಲೀಟ್ ಮಾಡಿಲ್ಲ ಅವರು, ಅರ್ಧಂಬರ್ಧ ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. ಫುಲ್ಲು ಮಾಡಿದ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಒಳಗಡೆ ಹೋಗ್ತಾಯಿದ್ರೆ ಏನೋ ಗುಹೆ ಒಳಗಡೆನೇ ಹೋಗ್ತಾ ಇದ್ದೀವೇನೋ ಅನ್ನೋ ಅಷ್ಟು ಫೀಲ್ ಆಗುತ್ತೆ. ನನ್ನ ಮಗಳು ಕೂಡ ಒಂದು ಸ್ವಲ್ಪ ಹೆದ್ರುಕೊಬಿಟ್ಲು ಆ ಕತ್ತಲೆಲ್ಲ ನೋಡಿಬಿಟ್ಟು. ಅದಕ್ಕೆ ಟಾರ್ಚೆಲ್ಲ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೆ, ಏನೂ ಆಗಲ್ಲ ನಡಿ ಮಗಳೇ ಅಂತ ಅಂದ್ಬಿಟ್ಟು. ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಸ್ವಲ್ಪ ಬೆಳಕು ಕಾಣ್ತಾ ಇತ್ತು. ಆಮೇಲೆ ಕೂಡ ಆಚೆ ಹೋದ್ವಿ ನಾವು. ಆಚೆ ಹೋಗ್ಬಿಟ್ಟು ಪಂಚಲೋಹದ ವಿಗ್ರಹ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಮಾವಾಸ್ಯೆ ಆಗಿರೋದ್ರಿಂದ ಫುಲ್ಲು ಜನ ಬಂದಿದ್ದರು. ಮತ್ತು ಶುಕ್ರವಾರ, ಮಂಗಳವಾರ, ಭಾನುವಾರ ಅಮಾವಾಸ್ಯೆ ದಿನ ಎಲ್ಲ ಜನ ತುಂಬ ಜನ ಇರ್ತಾರಂತೆ. ಇನ್ನು ಮಾಮೂಲಿ ಟೈಮಲ್ಲೆಲ್ಲ ಅಷ್ಟೊಂದು ಜನ ಇರಲ್ಲ. ತಾಯಿ ಚಾಮುಂಡೇಶ್ವರಿ ವಿಗ್ರಹನ ಪಂಚಲೋಹದಿಂದ ಮಾಡಿದ್ದಾರೆ. ಹಿತ್ತಾಳೆ, ಬೆಳ್ಳಿ, ಚಿನ್ನ, ಹಳೆ ಪಾತ್ರೆಗಳಿಂದ ಸೇರಿಸಿ ಮಾಡಿರೋ ವಿಗ್ರಹ ಇದು. ಮತ್ತು ಇಲ್ಲೊಂದು ಚಾಮುಂಡೇಶ್ವರಿ ವಿಗ್ರಹ ಇತ್ತು, ನೋಡೋಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಇನ್ನೂ ಎಷ್ಟು ಪಾತ್ರೆಗಳು ಮಿಕ್ಕಿದ್ದಾವೆ ನೋಡ್ತಾ ಇರ್ಬೋದು ನೀವೇನು. ಅಲ್ಲಿ ತೆಂಗಿನಕಾಯಿ ಕೊಡ್ತಾರೆ, ಒಂದು ತೆಂಗಿನಕಾಯಿಗೆ 50 ರೂಪಾಯಿ ತೊಗೊತಾರೆ. ಮತ್ತು ಉಪ್ಪಿನ ಪ್ಯಾಕೆಟ್ ಕೊಡ್ತಾರೆ, ಅದಕ್ಕೆ 30 ರೂಪಾಯಿ. ಅವ್ರು ಏನು ಹರಕೆ ಬೇಕೋ ಅದನ್ನು ಹರಕೆ ಕಟ್ಕೊಂಡು 3 ವಾರ, 5 ವಾರ, 7 ವಾರ ಅಂತ ಹರಕೆ ಕಟ್ಕೋಬೇಕು. ಇಷ್ಟು ವಾರದಲ್ಲಿ ನಾವು ಕಾಯಿ ಕಟ್ತೀವಿ ಅಂತ ಅಂದ್ಕೊಂಡು ಬಂದರೆ ಅವರಿಗೆ ಕೆಲಸಗಳೆಲ್ಲ ಆಗಿರೋದೆಲ್ಲ ನಿಜ ಅಂತ ಕೆಲವರು ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಮ್ಮ ಯಶಸ್ಸಿಗೋಸ್ಕರ ನಾವು ಕಟ್ಬಿಟ್ಟು ಬರೋಣ. ಎಲ್ಲೋದ್ರೇನು ದೇವ್ರ ನಂಬಿಕೆ ಇಟ್ಕೊಂಡು ನಾವು ಕಟ್ಟಿದ್ರೆ ನಾವು ಮುಂದಲ್ಲ ಒಂದಿನ ಚೆನ್ನಾಗಿ ಆಗ್ತೀವಿ ಅಂತ ಅಂದ್ಬಿಟ್ಟು ಒಂದು ನಂಬಿಕೆ ಇಟ್ಕೊಂಡು ಕಟ್ಬಿಟ್ಟು ಬಂದ್ವಿ.
ದೇವ್ರು ಒಳ್ಳೇದು ಮಾಡಿದ್ರೆ ಸಾಕಲ್ವ, ಎಲ್ಲಿಗೆ ಹೋದ್ರೇನು.
ನಾನು ಮತ್ತೊಂದು ಬಾರಿ ಹೋದಾಗ ಕಂಪ್ಲೀಟ್ ವಿಡಿಯೋ ಮಾಡಿ ನಿಮಗೆ ಫುಲ್ಲು ಮಾಹಿತಿ ಕೊಟ್ಟು ತೋರಿಸ್ತೀನಿ.